ಅನರ್ಹ BPL ಕಾರ್ಡ್ ಮೇಲೆ ಹದ್ದಿನ ಕಣ್ಣು ಬಿದ್ದಿದೆ. ಆಹಾರ ಇಲಾಖೆ ಇದೀಗ ವಿಶೇಷ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾ ಇದೆ. ರಾಜ್ಯದಲ್ಲಿ 8 ಲಕ್ಷ BPL ಕಾರ್ಡ್ಗಳನ್ನ ರದ್ದು ಮಾಡುವಂತ ಸಾಧ್ಯತೆ ಇದೆ. ಹಾಗಾಗಿ ಬೆಂಗಳೂರಿನಲ್ಲಿ ಅತ್ಯಧಿಕ BPL ಕಾರ್ಡ್ ರದ್ದು ಮಾಡಬಹುದು. ಅನರ್ಹ BPL ಕಾರ್ಡ್ ಮೇಲೆ ಹದ್ದಿನ ಕಣ್ಣು. ಆಹಾರ ಇಲಾಖೆ ವಿಶೇಷ ಕಾರ್ಯಾಚರಣೆಯಲ್ಲಿ ಪತ್ತೆ ಮಾಡ್ತಾ ಇದೆ. ರಾಜ್ಯದಲ್ಲಿ 8 ಲಕ್ಷ BPL ಕಾರ್ಡ್ಗಳನ್ನ ರದ್ದು ಮಾಡಬೇಕು ಅಂತ ಹೇಳಿ ಇದೀಗ ತೀರ್ಮಾನವನ್ನ ಮಾಡ್ತಾ ಇರುವಂತದ್ದು. ಬೆಂಗಳೂರಿನಲ್ಲಿ ಅತ್ಯಧಿಕ BPL ಕಾರ್ಡ್ ರದ್ದು ಮಾಡುವಂತ ಸಾಧ್ಯತೆ ಇದೆ. ಆಹಾರ ಇಲಾಖೆಯಿಂದ ಶೀಘ್ರ ವರದಿ ಸಲ್ಲಿಕೆ ಆಗಬಹುದು. ಸರ್ಕಾರಕ್ಕೆ ವರದಿ ಸಲ್ಲಿಸಿದೆ ಈಗಾಗಲೇ ಆಹಾರ ಇಲಾಖೆ. ಇದೀಗ BPL ಕಾರ್ಡ್ ಅನ್ನ ರದ್ದು ಮಾಡಬೇಕು ಅಂತ ಹೇಳಿ ಆಹಾರ ಇಲಾಖೆ ನಿರ್ಧಾರ ಮಾಡಿಕೊಂಡಿರುವಂತದ್ದು. ಹಾಗಾಗಿ ಶೀಘ್ರದಲ್ಲೇ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಇದೆ. ಕಾರಣ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಈ ರೀತಿಯಾದಂತಹ ನಿರ್ಧಾರ ಏನಕ್ಕೆ ತಗೊಂಡಿದ್ದಾರೆ, ಆಹಾರ ಇಲಾಖೆಯಿಂದ ಈ ರೀತಿಯಾದಂತಹ ತೀರ್ಮಾನ ಯಾಕೆ ಮಾಡಿದ್ದಾರೆ ಅಂತಂದ್ರೆ, ಇಲ್ಲಿ ಅತಿ ಹೆಚ್ಚಾಗಿ ಅನರ್ಹರ ಕೈ ಸೇರ್ತಾ ಇದೆ BPL ಕಾರ್ಡ್ಗಳು. ಹಾಗಾಗಿ ಈ ಮಾಹಿತಿ ಗೊತ್ತಾಗ್ತಾ ಇದೆ. ಹಾಗಾಗಿ ಮೇಜರ್ ಸರ್ಜರಿಗೆ ಆಹಾರ ಇಲಾಖೆ ಮುಂದಾಗ್ತಾ ಇದೆ. ಹತ್ತಾರು ಎಕರೆ ಜಮೀನು, ಓಡಾಡಲು ಐಷಾರಾಮಿ ಕಾರು, ವಾಸ ಮಾಡಲು ಬಂಗ್ಲೆ ಎಲ್ಲ ಇರುವವರು ಕೂಡ ಈ ಒಂದು BPL card ಪಡೆದು ಈ ಸೌಲಭ್ಯವನ್ನ ಪಡೆದುಕೊಳ್ತಾ ಇದ್ದಾರೆ. ಆದ್ರೆ ಈ ಸೌಲಭ್ಯ ಬಡವರಿಗೆ ಸಿಗ್ತಾ ಇಲ್ಲ ಅನ್ನುವಂತ ಆರೋಪ ಇದೆ. ಹಾಗಾಗಿ ಈ ಮಾಹಿತಿಯನ್ನ ಇಟ್ಕೊಂಡು ಬಹುಶಃ ಈ ಒಂದು BPL cards ಗಳನ್ನ ರದ್ದು ಮಾಡುವಂತ ಸಾಧ್ಯತೆ ಇದೆ. ಅದೆಷ್ಟೋ ಜನ ಅದನ್ನ ಅಂದ್ರೆ ಆ ಒಂದು ಅಕ್ಕಿ ಏನ್ ಕೊಡ್ತಾರಲ್ಲ, ಅದೆಷ್ಟೋ ಜನ ಆ ಒಂದು ಅಕ್ಕಿಯನ್ನ ತಿಂತಾ ಇಲ್ಲ, ಬದಲಿಗೆ ಎಷ್ಟು ಬೇಕೋ ಅಷ್ಟು ದರಕ್ಕೆ ಮಾರಾಟ ಮಾಡ್ತಿದ್ದಾರೆ. ಆದ್ರೆ ನಿಜವಾಗಿಯೂ ಕೂಡ ಪಡಿತರ ಚೀಟಿ ಯಾರಿಗೆ ಸಿಗ್ಬೇಕೋ ಅವರಿಗೆ ಸಿಗ್ತಾ ಇಲ್ಲ. ಹೀಗಾಗಿ ಅನರ್ಹರಿಗೆ ನೀಡಿರುವಂತಹ BPL cards ಗಳನ್ನ ರದ್ದು ಮಾಡಬೇಕು ಅನ್ನುವಂತಹ ಕೂಗು ಈಗ ಕೇಳಿ ಬರ್ತಾ ಇದೆ. ಇದೀಗ ಕೊನೆಗೂ ಎಚ್ಚೆತ್ತಿರುವ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮೇಜರ್ ಸರ್ಜರಿಗೆ ಮುಂದಾಗ್ತಾ ಇದೆ. ಈ ಬಗ್ಗೆ ಸಚಿವ KH Muniyappa ಕೂಡ ಮಾತನಾಡಿದ್ರು. ಅನರ್ಹರ ಕಾರ್ಡ್ಗಳನ್ನ ರದ್ದು ಮಾಡಲು ಸಿದ್ಧತೆಗಳು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಮಾಹಿತಿ ಕೂಡ ಕೊಡ್ತೀವಿ ಅಧಿಕೃತವಾಗಿ. ಇನ್ನು ರಾಜ್ಯದಲ್ಲಿ ವಿತರಣೆ ಮಾಡಲಾಗಿರುವಂತಹ 1.50 ಕೋಟಿಗೂ ಹೆಚ್ಚಿನ ಕಾರ್ಡ್ಗಳಲ್ಲಿ ಸುಮಾರು 12 ಲಕ್ಷ ಅನರ್ಹ ಕಾರ್ಡ್ಗಳು ಇದೆ ಅಂತ ಹೇಳಿ ಪಟ್ಟಿ ಮಾಡ್ಕೊಂಡಿದ್ದೇವೆ. ರಾಜಧಾನಿ ಬೆಂಗಳೂರಿನಲ್ಲೂ ಕೂಡ 1 ಲಕ್ಷಕ್ಕೂ ಹೆಚ್ಚು ಕುಟುಂಬಗಳು ಸುಳ್ಳು ಮಾಹಿತಿಯನ್ನ ನೀಡಿರೋದು ಕಂಡು ಬರ್ತಾ ಇದೆ. ಹಾಗಾಗಿ ಈ ರೀತಿಯಾದಂತಹ ನಿರ್ಧಾರವನ್ನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅಧಿಕೃತವಾಗಿ ಇದರ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ ಅಂತ ಹೇಳಿ ಈಗಾಗಲೇ KH Muniyappa ಕೂಡ ಹೇಳಿದ್ರು. ಅಂದ್ರೆ ಆಹಾರ ಸಚಿವರು ಕೂಡ ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು. 2017ರಲ್ಲಿ ರಾಜ್ಯ ಸರ್ಕಾರ ಆದೇಶವನ್ನ ಕೊಟ್ಟಿರುವಂತಹ ಮಾನದಂಡಗಳ ಪ್ರಕಾರ BPL card ಪಡೆಯಲು ಹಲವು ರೂಲ್ಸ್ಗಳು ಇದೆ. ಸರ್ಕಾರಿ ನೌಕರಿಯಲ್ಲಿ ಇರಬಾರ್ದು, ಗ್ರಾಮೀಣ ಪ್ರದೇಶದಲ್ಲಿ 3 ಎಕರೆ ಭೂಮಿ ಇರಬಾರ್ದು, ನಗರ ಪ್ರದೇಶದಲ್ಲಿ 1000 ಚದರ ಅಡಿಗಿಂತಲೂ ಹೆಚ್ಚಿನ ಭೂಮಿ ಇರಬಾರ್ದು ಅವರಿಗೆ. ಆಗಷ್ಟೇ ಈ ಒಂದು ಸರ್ಕಾರದ ಯೋಜನೆ ಇರ್ಬೋದು, ಈ ಒಂದು ಸೌಲಭ್ಯಗಳು ಅವರಿಗೆ ಸಿಗಲಿಕ್ಕೆ ಸಾಧ್ಯವಾಗುತ್ತೆ. ಆದ್ರೆ ಇಲ್ಲಿ ಎಲ್ಲ ಐಷಾರಾಮಿಯಾಗಿ ಜೀವನ ಮಾಡ್ತಾ ಇರುವಂತವ್ರು ಎಲ್ಲರೂ ಕೂಡ BPL ಕಾರ್ಡ್ಗಳನ್ನ ಪಡೆದುಕೊಂಡು ಅಲ್ಲೇನೆಲ್ಲ ಸೌಲಭ್ಯ ಸಿಗ್ತಾ ಇದೆ ಅದನ್ನ ಪಡೆದುಕೊಳ್ತಿದ್ದಾರೆ. ಹಾಗಾಗಿ ಈ ಒಂದು ಕ್ರಮಕ್ಕೆ ಇದೀಗ ಆಹಾರ ಇಲಾಖೆ ಮುಂದಾಗ್ತಾ ಇರುವಂತದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದರಲ್ಲಿ ಕೇವಲ ಬಡವರಿಗೆ ಮಾತ್ರ, ಅಂದ್ರೆ ಯಾರಿಗೆ ಅವಶ್ಯಕತೆ ಇರುತ್ತಲ್ಲ ಅವರಿಗೆ ಮಾತ್ರ ಈ ಒಂದು ಸೌಲಭ್ಯ ಸಿಗ್ಬೇಕು. BPL ಕಾರ್ಡ್ನಲ್ಲಿ ಏನೆಲ್ಲ ಸೌಲಭ್ಯಗಳು ಇದೆಯೋ ರಾಜ್ಯ ಸರ್ಕಾರದಿಂದ ಇದು ಬಡವರಿಗೆ ಅಷ್ಟೇ ಸಿಗ್ಬೇಕು. ಯಾರು ಅರ್ಹರಿರ್ತಾರೋ ಅವ್ರಿಗೆ ಮಾತ್ರ ಸಿಗ್ಬೇಕು, ಯಾರು ಅನರ್ಹರಿರ್ತಾರಲ್ಲ ಅವರಿಗೆಲ್ಲ ಸಿಗಬಾರ್ದು ಅಂತ ಹೇಳಿ ಆಹಾರ ಇಲಾಖೆ ಮುಂದಾಗ್ತಾ ಇದೆ. ಹಾಗಾಗಿ ಒಂದು ದೊಡ್ಡ ತೀರ್ಮಾನವನ್ನ ಮಾಡುವಂತ ಸಾಧ್ಯತೆ ಇದೆ. ಅದೆಷ್ಟೋ BPL ಕಾರ್ಡ್ಸ್ಗಳನ್ನ ಇದೀಗ ರದ್ದು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡುವಂತ ಸಾಧ್ಯತೆ ಇದೆ. ಹಾಗಾಗಿ ಶೀಘ್ರದಲ್ಲೇ ಆಹಾರ ಇಲಾಖೆಯಿಂದ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಕೆ ಆಗುತ್ತೆ. ಇದಾದ ಬಳಿಕ ತೀರ್ಮಾನ ಆಗಲಿದೆ.